ಓಂ ಕ್ಲೀಂ ಕಾಳಿಕಾಯೈ ನಮಃ. ಆತ್ಮೀಯ ವೀಕ್ಷಕರೆಲ್ಲರಿಗೂ ಶ್ರೀ ಮಹಾಕಾಳಿ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತುಂಬ ದಿನದಿಂದ ವಿಡಿಯೋ ಮಾಡಿರಲಿಲ್ಲ, ಹಾಗಾಗಿ ಇವತ್ತು ನಮ್ಮ ವೀಕ್ಷಕರಿಗಾಗಿ ಒಂದು ಹೊಸದಾಗಿರುವಂಥ ಒಂದು ವಿಡಿಯೋ ಮಾಡಿ ತೋರಿಸೋಣ ಅಂತ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರೂ ಕೂಡ ನನ್ನ ವಿಡಿಯೋ ಕಾಯ್ತಾ ಇದ್ದೀರ ಅಂತ ಗೊತ್ತಾಯಿತು, ಹಾಗಾಗಿ ಒಂದು ಹೊಸದಾಗಿ ಒಂದು ವಿಡಿಯೋ ಮಾಡೋಣ ಅಂತ ಇದ್ದೀನಿ. ಏನಪ್ಪ ಈ ವಿಡಿಯೋ ಅಂತ ಅಂದರೆ, ಆಗಿರುವಂಥ ಮಹಿಳೆಯರು ತುಂಬ ಜನ ಫೋನ್ ಮಾಡಿದ್ದೀರ, ಗಂಡ ಬಿಟ್ಟೋಗಿರೋದ್ರಿಂದ ಗುರುಗಳು ಹೇಗಾದರೂ ಮಾಡಿ ಅವ್ರು ನನ್ನ ಜೊತೆ ಬಂದು ವಾಸ ಮಾಡಲಿ, ಜೀವನ ಮಾಡಲಿ ಗುರುಗಳೇ, ಈ ರೀತಿ ನಮಗೆ ಕಟ್ಕೊಂಡು ಮೋಸ ಮಾಡಿದ್ದೀನಿ ಅಂತ ತುಂಬ ಜನ ಹೇಳಿದ್ದೀರ. ಹಾಗಾಗಿ ನಿಮ್ಮನ್ನ ಬಿಟ್ಟೋಗಿರುವಂಥ ಗಂಡ ನಿಮ್ಮ ಜೊತೆ ಬಂದು ಸಂಸಾರ ಮಾಡಬೇಕು, ಆ ರೀತಿ ಒಂದು ಯಂತ್ರ ಬರೆದು ತೋರಿಸ್ತೇನೆ. ಈ ಯಂತ್ರಕ್ಕೆ ಯಾವುದೇ ಮಂತ್ರಗಳಿಲ್ಲ, ಏನಿಲ್ಲ. ನಾನು ಹೇಳಿದ ರೀತಿ ಈ ಯಂತ್ರವನ್ನು ಪೂಜೆ ಮಾಡಿಕೊಂಡು ಹೋದರೆ ಖಂಡಿತವಾಗಿಯೂ ನಿಮಗೆ ನೀವು ಮದುವೆ ಆಗಿರುವಂತಹ ಒಬ್ಬ ವ್ಯಕ್ತಿ ನಿಮ್ಮ ಜೊತೆ ಇರ್ತಾರೆ. ನಿಮ್ಮ ಗಂಡಂದ್ರಿಂದ ಯಾರ್ಯಾರು ದೂರ ಆಗಿದ್ದೀರಾ, ಎಷ್ಟೋ ಜನ ಹೆಣ್ಮಕ್ಳು ಫೋನ್ ಮಾಡಿದ್ದೀರಾ, ಅದರಲ್ಲಿ ತುಂಬ ಜನ ನಂಬಿಸಿ ನಮ್ಮನ್ನು ಮದುವೆಯಾಗಿ ಬಿಟ್ಟೋಗ್ಬಿಟ್ಟಿದ್ದಾರೆ ಗುರುಗಳೇ, ಹೀಗಾಗಿ ನಾವು ಜೀವನ ಮಾಡೋಕ್ಕೂ ಆಗ್ತಿಲ್ಲ, ಸಾಯೋಕ್ಕೂ ಆಗ್ತಿಲ್ಲ, ಇರೋಕ್ಕೂ ಆಗ್ತಿಲ್ಲ, ಮಕ್ಕಳಿದ್ದಾರೆ, ಆದ್ದರಿಂದ ನಮಗೆ ಏನಾದರೂ ಒಂದು ಪರಿಹಾರ ಕೊಡಿ, ನಮ್ಮ ಹತ್ರ ಹಣ ಇಲ್ಲ, ಹಾಗಾಗಿ ನೀವು ನಮಗೆ ಒಂದು ತಂತ್ರನ ನಿಮ್ಮ ಚಾನಲ್ ಮುಖಾಂತರ ತೋರಿಸಿ, ನಾವು ಖಂಡಿತ ಅದನ್ನು ಮಾಡ್ತೀವಿ ಅಂತ ಹೇಳಿದ್ರಿ. ಈ ಒಂದು ಯಂತ್ರ ನಾನು ಮಾಡಿಕೊಡ್ತೀನಿ, ತೋರಿಸ್ತೀನಿ. ಈ ಯಂತ್ರ ಒಂದು ನಿಮಗೆ ತುಂಬ ಕೆಲಸ ಮಾಡುತ್ತೆ. ಇದನ್ನು ಹೇಗೆ ಬರಿಬೇಕು ಅಂತ ತೋರಿಸ್ಕೊಡ್ತೀನಿ. ಯಂತ್ರದ ಹೆಸರು ಗಂಡ ಸೇರದಿದ್ದರೆ ಯಂತ್ರ. ನಿಮ್ಮ ಜೊತೆ ನಿಮ್ಮ ಗಂಡ ಸೇರಿಲ್ಲ ಅಂದರೆ ಈ ಯಂತ್ರ ಒಂದು ಬರ್ಕೊಳ್ಳಿ. ಇದನ್ನು ಬರೀಬೇಕಾದ್ರೆ ನೀವು ಒಂದು ಭೋಜ ಪತ್ರದ ಮೇಲೆ ಬರ್ಕೊಳ್ಳಿ, ಆಯಿತಾ? ಒಂದು ಭೋಜ ಪತ್ರದ ಮೇಲೆ ಬರ್ಕೊಳ್ಳಿ. ಹೇಗೆ ಬರೀತೀರಪ್ಪ ಅಂತಂದರೆ, ಒಂದು 4 ಬಾಕ್ಸ್ ಬರೀಬೇಕು ನೀವು ಇದರಲ್ಲಿ. ಯಾವ ರೀತಿ ಇದನ್ನು ಪೂಜೆ ಮಾಡಬೇಕು ಅಂತ ಹೇಳ್ತೀನಿ, ನೀವು ಅದೇ ರೀತಿ ಪೂಜೆ ಮಾಡ್ಕೊಳ್ಳಿ. ನಿಮ್ಮ ಇದರಿಂದ ಖಂಡಿತ 100ಕ್ಕೆ 100ರಷ್ಟು ರಿಸಲ್ಟ್ ನಿಮ್ಗೆ ಸಿಗುತ್ತೆ. ಯಾವ ಹೆಣ್ಮಕ್ಳುಗಳು ಕೂಡ ಮೋಸ ಹೋಗಿದ್ದೀರಾ, ಈ ಒಂದು ಯಂತ್ರ ಖಂಡಿತವಾಗಿ ಪ್ರಯತ್ನ ಪಡಿ. ನಿಮ್ಮ ಬಿಟ್ಟೋಗಿರುವಂಥ ಗಂಡ ನಿಮ್ಮ ಜೊತೆ ಬಂದು ಜೀವನ ಮಾಡ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಭಕ್ತಿಯಿಂದ ಶ್ರದ್ಧೆಯಿಂದ ಇದನ್ನು ಮಾಡಬೇಕು. ಹೇಗೆ ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಹೆಣ್ಮಕ್ಳು, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಥರ ಒಂದು ವಿಡಿಯೋ ಯಾರಿಗೆ ಬೇಕಾಗಿದೆಯೋ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮಿಂದ ನಮ್ಗೆ ಅದೊಂದೇ ಬೇಕಾಗಿರೋದು. ನಿಮಗೋಸ್ಕರ ನಾನು ಈ ಒಂದು ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಗಂಡನಿಂದ ದೂರ ಇದ್ದೀರಾ, ಗಂಡ ಬಿಟ್ಟೋಗಿದ್ದಾನೆ ಗುರುಗಳೇ, 2 ವರ್ಷ ಆಯಿತು, 3 ವರ್ಷ ಆಯಿತು ಅಂತ ಯಾರ್ಯಾರು ಹೇಳಿದ್ದೀರಾ, ಅವರೆಲ್ಲ ಒಂದು ಈ ಯಂತ್ರವನ್ನು ಬರೆದು ನಾನು ಹೇಳಿದ ರೀತಿಯಲ್ಲಿ ಪೂಜೆ ಮಾಡ್ಕೊಳ್ಳಿ. ನಿಮ್ಮ ಗಂಡಂದರು ಬಿಟ್ಟೋಗಿರುವಂಥ ಗಂಡಂದರು ನಿಮ್ಮ ಜೊತೆ ಬಂದಿರ್ತಾರೆ. 41 ದಿನ ನಿಮಗೆ ಸಮಯ ಕೊಡ್ತೀನಿ. ಆ 41 ದಿನದಲ್ಲಿ ನಿಮ್ಮನ್ನು ಬಿಟ್ಟು ಹೋಗಿರುವಂತಹ ನಿಮ್ಮ ಹಸ್ಬೆಂಡ್ಗಳು ನಿಮ್ಮ ಹತ್ರ ನಿಮ್ಮ ಜೊತೆ ಇದ್ದೇ ಇರ್ತಾರೆ, ಖಂಡಿತ ಇರ್ತಾರೆ. ಈ ಒಂದು ಯಂತ್ರ ಬರ್ಕೊಳ್ಳಿ, ಮಾಡಿ ತೋರಿಸ್ಕೊಡ್ತೇನೆ ಅಂತ ನಾನು ಈಗ ತೋರಿಸ್ಕೊಡ್ತೇನೆ. ಮೊದಲಿಗೆ ನೀವು ಈ 4 ಬಾಕ್ಸ್ ಬರ್ಕೊಳ್ಳಿ. ಈ 4 ಬಾಕ್ಸು ಕೂಡ ನೀವು ಭೋಜಪತ್ರದಲ್ಲಿ ಬರೀಬೇಕು. ಒಂದು ಇದನ್ನು ಭೋಜಪತ್ರ ಅಂತ ಸಿಗುತ್ತೆ ಗಂದಿಗೆ ಅಂಗಡಿನಲ್ಲಿ. ಅದನ್ನು ಹೇಗೆ ಬರೀಬೇಕು, ಹೇಗೆ ತರಬೇಕು, ಅದ್ರ ಜೊತೆಗೆ ಏನೇನು ಬೇಕು ಅಂತ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತೇನೆ. ಇದು ನಾನು ದೊಡ್ಡದಾಗಿ ಬರೀತಾ ಇದ್ದೇನೆ, ನೀವು ಒಂದು ಚಿಕ್ಕದಾಗಿ ಒಂದು ಸಣ್ಣ ಪೇಪರ್ ರೀತಿ ಬರುವಂತಹ ಒಂದು ತಾಯ್ತದಲ್ಲಿ ಹೋಗಬೇಕು, ಅಷ್ಟು ಬರ್ಕೊಳ್ಳಿ. ನೋಡಿ, ಈ ರೀತಿ ಬರ್ಕೊಳ್ಳಿ. ಇದನ್ನು ಬರೆದು ನೀವು ಏನು ಮಾಡ್ತೀರಪ್ಪ ಅಂದರೆ, ನೋಡ್ಕೊಳ್ಳಿ ಯಾವ ರೀತಿ ಬರೀಬೇಕು ಅಂತ. ಇದರಲ್ಲಿ ನಿಮ್ಗೆ ದೊಡ್ಡದಾಗಿ ನಾನು ಬರೆದಿದ್ದೀನಿ, ನೀವು ಒಂದು ಸಣ್ಣದಾಗಿ ಒಂದು ತಾಯ್ತದ ಒಳಗಡೆ ಹೋಗುವಂಥ ಒಂದು ಅಂಗೈಯಷ್ಟು ಅಗಲದಲ್ಲಿ ನೀವು ಬರ್ಕೋಬೇಕು. ತಾಯ್ತದಲ್ಲಿ ಎಷ್ಟು ಹೋಗಬೇಕು ಹೋಗುತ್ತೆ ಯಂತ್ರಕ್ಕೆ, ಒಂದು ಯಂತ್ರದಲ್ಲಿ ಸೇರಿಸ್ಬೇಕು ನೀವು. ಅದನ್ನು ಮಡಚಿ ಆ ರೀತಿ ನೀವು ಮಾಡ್ಕೋಬೇಕು. ಇದನ್ನು ನಾನು ಹೇಳ್ಕೊಡ್ತೇನೆ ನೋಡಿ. ಈಗ ಮೊದಲನೇದಾಗಿ ನೀವಿಲ್ಲಿ ಕಾಣಿಸ್ತಿದೆಯಾ? ಇದರಲ್ಲಿ 16, ಇಲ್ಲಿ 3, ಇಲ್ಲಿ 6, ಇದು 9, 9 ಆಯಿತಾ. ಇಲ್ಲಿ ಬಂದು ನೀವು 2, ಇಲ್ಲಿ 13, 12, 7, ಮತ್ತು ಇಲ್ಲಿ ಕೆಳಗಡೆ 11, 8, 1, 14 ಆಯಿತಾ. ಇಲ್ಲಿ ಕೆಳ ಲಾಸ್ಟ್ನಲ್ಲಿ 5, ಇದು 10, ಇದು 15, ಇಲ್ಲಿ 4. ನೋಡಿ, ಈ ರೀತಿ ನೀವು ಈ ರೀತಿ ಒಂದು ಯಂತ್ರನ ಭೋಜಪತ್ರದ ಮೇಲೆ ಬರ್ಕೋಬೇಕು ನೀವು, ಆಯಿತಾ. ಭೋಜಪತ್ರದ ಮೇಲೆ ಬರ್ಕೊಂಡು ನೀವು ಯಂತ್ರದಿಂದ ಅಷ್ಟವಿಧಾರ್ಚನೆ ಮಾಡಬೇಕು. ಯಂತ್ರಕ್ಕೆ ಅಷ್ಟವಿಧಾರ್ಚನೆ ಏನಪ್ಪ ಅಂತಂದರೆ, ಅದರಲ್ಲಿ ಕುಂಕುಮ ಕೇಸರಿ, ಪಾದರಸ, ನವಸಾಗರ, ಕಸ್ತೂರಿ, ಗೋರೋಜನ, ಸಕಲ ವಾಹನೇಶ್ವರಿ ಇವೆಲ್ಲವನ್ನು ಒಂದು ಇದರಲ್ಲಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ನೀವು ಇದನ್ನು ಒಂದು ತಾಯಿತದಲ್ಲಿ ಇದನ್ನು ಬರ್ಕೋಬೇಕು. ಬರೆದಿರುವಂತಹ ಒಂದು ತಾಯಿತವನ್ನು ತೆಗೆದುಕೊಂಡಿಟ್ಕೊಳ್ಳಿ. ಇದನ್ನೆಲ್ಲ ಸೇರಿಸಿ ನಾನಿಲ್ಲಿ ಮಾರ್ಕರ್ನಲ್ಲಿ ಬರೆದಿದ್ದೇನೆ. ಇದನ್ನು ನೀವು ನಾನು ಹೇಳಿರತಕ್ಕಂತಹ ಒಂದು ಕುಂಕುಮ, ಕೇಸರಿ, ಪಾದರಸ, ನವಸಾಗರ, ಕಸ್ತೂರಿ, ಗೋರೋಜನ, ಸಕಲ ವಾಹನೇಶ್ವರಿ ಅಂತ ಒಂದು ಸಿಗುತ್ತೆ ನಿಮಗೆ. ಇದೆಲ್ಲ ಕೂಡ ನಿಮಗೆ ಗಂಧಿಕೆ ಅಂಗಡಿನಲ್ಲಿ ಸಿಗುತ್ತೆ. ನಾನು ಹೇಳಿರೋದನ್ನೆಲ್ಲ ಬರ್ಕೊಳ್ಳಿ. ಇದನ್ನೆಲ್ಲ ಒಂದು ಮಿಕ್ಸ್ ಮಾಡಿಬಿಟ್ಟು ನೀವು ಒಂದು ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಏನು ಮಾಡ್ತೀರಪ್ಪ ಅಂದರೆ, ಈ ಮಲ್ಲಿಗೆ ಗಿಡದಲ್ಲಿ ಒಂದು ಕಡ್ಡಿ ಬರುತ್ತೆ. ಮಲ್ಲಿಗೆ ಗಿಡದ ಒಂದು ಕಡ್ಡಿಯನ್ನು ತಗೊಳ್ಳಿ. ಆಮೇಲೆ ಒಂದು ತಾಯ್ತ ತಗೊಳ್ಳಿ. ಆ ತಾಯ್ತಕ್ಕೆ ಒಂದು ಕೆಂಪು ದಾರದಿಂದ ಯಂತ್ರನ ಬರೆದು ಅದರೊಳಗಡೆ ಹಾಕಿ, ತಾಯ್ತದ ಒಳಗಡೆ ಹಾಕಿ ಕೆಂಪು ದಾರದಿಂದ ಭದ್ರವಾಗಿ ಕಟ್ಟಬೇಕು. ಕಟ್ಟಿದ ನಂತರ ನೀವು ಏನು ಮಾಡ್ತೀರಪ್ಪ ಅಂತಂದರೆ, 41 ದಿನ ಇದಕ್ಕೆ ನೀವು ಪೂಜೆ ಮಾಡಬೇಕು. ಸಾಂಬ್ರಾಣಿ ಹೊಗೆ ಹಾಕಬೇಕು. ಒಂದು ಯಾವುದೇ ಕಾರಣಕ್ಕೂ 41 ದಿನ ನೀವು ತಪ್ಪಿಸಬಾರ್ದು, ಪೂಜೆ ಮಾಡಲೇಬೇಕು. ತಪ್ಪಿದ್ರೆ ಅದಕ್ಕೆ ನಾವು ಹೊಣೆ ಆಗಲ್ಲ, ನೀವೇ ಹೊಣೆ ಆಗ್ತೀರ. ಈ ಯಂತ್ರವನ್ನು ಬರಿಬೇಕಾದ್ರೆ ಒಂದು ಎಲೆ ಅಡಿಕೆ, ಒಂದು ನಾಣ್ಯ, 2 ದಕ್ಷಿಣ ಇಟ್ಬಿಟ್ಟು, ಒಂದು ತೆಂಗಿನಕಾಯಿ, 4 ನಿಂಬೆಹಣ್ಣು, 8 ಬಾಳೆಹಣ್ಣು, ಆಯಿತಾ? 4 ನಿಂಬೆಹಣ್ಣು, 8 ಬಾಳೆಹಣ್ಣು ಇವೆಲ್ಲವನ್ನು ಇಟ್ಟು ಈ ಯಂತ್ರನ ಪೂಜೆ ಮಾಡಿ ಬರೆದು ಒಂದು ಯಂತ್ರದ ದಾರದಿಂದ, ಕೆಂಪು ದಾರದಿಂದ ಇದನ್ನು ಬಿಗಿಯಾಗಿ ಭದ್ರಪಡಿಸಿ ತಾಯಿತಕ್ಕೆ ಕಾಯಿ ಒಡೆದು ಪೂಜೆ ಮಾಡಬೇಕು, ಆಯಿತಾ? ತಾಯಿತಕ್ಕೆ ಕಾಯಿ ಒಡೆದು ಪೂಜೆ ಮಾಡಿ ಬಾಳೆಹಣ್ಣನ್ನು ನೈವೇದ್ಯ ಇಡಬೇಕು, ಅರ್ಥ ಆಯ್ತಾ? ಬಾಳೆಹಣ್ಣನ್ನು ನೈವೇದ್ಯ ಇಟ್ಟು ಈ ಯಂತ್ರದ ಹಿಂದೆ, ಈ ಏನು ನಾನೀಗ ತೋರಿಸ್ತಾ ಇದ್ದೀನಲ್ಲ, ಈ ಯಂತ್ರದ ಹಿಂದೆ ನಿಮ್ಮ ಗಂಡನ ಹೆಸರು ಬರೀಬೇಕು. ನಿಮ್ಮನ್ನು ಬಿಟ್ಟು ಹೋಗಿರುವಂಥ ನಿಮ್ಮ ಗಂಡನ ಹೆಸರು ಬರೀಬೇಕು. ನೋಡಿ, ಈ ಹಿಂಭಾಗದಲ್ಲಿರುತ್ತೆ, ನಿಮ್ಮ ತಾಯ್ತ ಭೋಜಪತ್ರದಲ್ಲಿರುತ್ತಲ್ಲ, ಅದರಲ್ಲಿ ಹಿಂಭಾಗದಲ್ಲಿ ನಿಮ್ಮ ಗಂಡನ ಹೆಸರು ಬರೀಬೇಕು. ಗಂಡನ ಹೆಸರು ಜೊತೆಗೆ ನಿಮ್ಮ ಗಂಡನ ತಾಯಿಯ ಹೆಸರನ್ನು ಕೂಡ ಅದರ ಮೇಲೆ ಬರೀಬೇಕು, ಆಯಿತಾ? ಗಂಡನ ತಾಯಿಯಾದವರು ಬರೀಬೇಕು. ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ನೀವು ಈ ಯಂತ್ರವನ್ನು ಎಡಗಡೆ ರಟ್ಟೆಗೆ ಕಟ್ಟಬೇಕು. ನೀವು ನಿಮ್ಮ ಎಡಗಡೆ ತೋಳಿನ ರಟ್ಟೆಗೆ ಕಟ್ಕೋಬೇಕು. ಹೆಂಡತಿಯಾದವಳು ಋತುಮತಿಯಾದವ್ರ ಮನೆಗೆ ಹೋಗಬಾರ್ದು, ಬಾಣಂತಿಯರ ಮನೆಗೆ ಹೋಗಬಾರ್ದು, ಆಯಿತಾ? 41 ವಾರ ಶುಕ್ರವಾರ ಬನ್ನಿ ಗಿಡ ಅಂತ ಸಿಗುತ್ತೆ, ಬನ್ನಿ ಮರ ಅಂತ ಏನಿರ್ತೀವಿ, ಬನ್ನಿ ಮರಕ್ಕೆ ನೀವು ಹೋಗಿ ಪೂಜೆ ಮಾಡ್ಕೊಂಡು ಬರಬೇಕು. 41 ದಿನದಲ್ಲಿ ಯಾವುದು ಶುಕ್ರವಾರ ಬರುತ್ತೆ, ಆ ಶುಕ್ರವಾರ ನೀವು ಹೋಗಿ ಬನ್ನಿ ಗಿಡಕ್ಕೆ ಕೈ ಮುಗಿದು ಪೂಜೆ ಮಾಡ್ಕೊಂಡು ನಿಮ್ಮ ಶಕ್ತಿ ಅನುಸಾರ ಪೂಜೆ ಮಾಡಿಕೊಂಡು ಬರಬೇಕು. ಆಮೇಲೆ ಈ ತಾಯ್ತ ಕಟ್ಕೊಂಡ್ಮೇಲೆ 8 ದಿವಸ, ಅಂದರೆ 8 ದಿನ ಈಗ ಭಿಕ್ಷೆ ಬೇಡುವಂಥ ಜಂಗಮರಾಗಲಿ ಅಥವಾ ಚಿಕ್ಕ ಮಕ್ಕಳಿಗಾಗಲಿ ಯಾರಿಗಾದ್ರೂ ಒಬ್ರಿಗೆ ದಾನ ಮಾಡಿ.
ಊಟ ಕೊಡಿ, ಊಟ ಕೊಡಿ, ಮಕ್ಕಳುಗಳಿಗೆ ಊಟ ಕೊಡಿ. ಮಕ್ಕಳಿಗೆ ಊಟ ನೀವೇ ತಿನ್ನಿಸೋದು ಇದು ತುಂಬ ಒಳ್ಳೆಯದು. ಯಾರೇ ಮಕ್ಕಳಾಗಿರಲಿ ನೀವು ಪ್ರೀತಿಯಿಂದ ಯಾರು ಬೇರೆಯವ್ರ ಮಕ್ಕಳಿಗೂ ಕೂಡ ನಿಮ್ಮ ಕೈಲಾದಂಥ ಸಿಹಿನ ಏನೋ ಮಾಡಿ ನಿಮ್ಮ ಆ ಮಕ್ಕಳುಗಳಿಗೆ, ನಿಮ್ಮ ಮಕ್ಕಳಿಗೆ ಅಂತಲ್ಲ, ಯಾರದೇ ಮಕ್ಕಳ ಬೇರೆ ಮಕ್ಕಳುಗಳಿಗೆ ಒಂದು ಸಿಹಿ ಮಾಡಿ ಆ ಮಕ್ಕಳಿಗೆ ಊಟ ಏನೋ ತಿನ್ನಿಸೋದ್ರಿಂದ ನಿಮಗೆ ಇದು ತುಂಬ ಒಳ್ಳೆಯದಾಗ್ತದೆ. ಆಮೇಲೆ 41 ದಿನ ಮುಗಿದ ನಂತರ ನೀವು ವೀರಭದ್ರೇಶ್ವರನ ಹೋಗಿ, ವೀರಭದ್ರೇಶ್ವರ ಸ್ವಾಮಿ ಗೊತ್ತಾಯ್ತಾ, ವೀರಭದ್ರೇಶ್ವರನಿಗೆ ಹೋಗಿ ರುದ್ರಾಭಿಷೇಕ ಮಾಡಿಸ್ಬೇಕು. ರುದ್ರಾಭಿಷೇಕ ಮಾಡಿಸ್ಕೊಳ್ಳಿ. ಆಮೇಲೆ 11 ಅಮಾವಾಸ್ಯೆ, 11 ಅಮಾವಾಸ್ಯೆ ಅಂದರೆ 11 ತಿಂಗಳು ಅಮಾವಾಸ್ಯೆ ಬರುತ್ತಲ್ಲ, ನೀವು ಇದನ್ನೆಲ್ಲ ಮಾಡ್ಕೊಳ್ಳಿ. 11 ಅಮಾವಾಸ್ಯೆಯಲ್ಲಿ ದೇವರಿಗೆ ಕಾಯಿ ಕರ್ಪೂರ ತೊಗೊಂಡೋಗಿ ಪೂಜೆ ಮಾಡಿಸ್ಕೊಳ್ಳಿ. ಇನ್ನು ನಿಮ್ಮ ಜನ್ಮಾಂತರದಲ್ಲಿ ನಿಮ್ಮ ಗಂಡ ನಿಮ್ಮಿಂದ ದೂರ ಆಗೋದು ಸದ್ಯ ಇಲ್ಲ, ಮಾತೇ ಇಲ್ಲ. ನಿಮ್ಮ ಗಂಡ ನಿಮ್ಮಿಂದ ದೂರ ಆಗೋ ಮಾತೇ ಇಲ್ಲ, ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ. ನೀವು ಯಾವುದೇ ಜ್ಯೋತಿಷಿಗಳ ಹತ್ರ ವಶೀಕರಣ ಆಗಲಿ ಇನ್ನೊಂದಾಗಲಿ ಬೇಕಾಗಿಲ್ಲ ನಿಮಗೆ. ಈ ಒಂದು ತಂತ್ರನ ಮಾಡ್ಕೊಳ್ಳಿ, ನಾನು ಹೇಳಿದ ರೀತಿ ಪೂಜೆ ಮಾಡ್ಕೊಳ್ಳಿ, ಆಯಿತಾ. ಈ ಒಂದು ನಾನು ಪೇಪರ್ ಮೇಲೆ ಬರೆದಿರ್ತಕ್ಕಂಥ ಒಂದು ಯಂತ್ರವನ್ನು ನೀವು ಒಂದು ಭೋಜಪತ್ರದ ಮುಖಾಂತರ ಬರ್ಕೊಳ್ಳಿ. ಭೋಜಪತ್ರದ ಮುಖಾಂತರ ಬರೆದು ನೀವು ಇದನ್ನು ಒಂದು ತಾಯಿತದಲ್ಲಿ ಸೇರಿಸಿ ಆ ತಾಯಿತವನ್ನು ನೀವು ಕಟ್ಕೊಂಡು 41 ದಿನ ನಾನು ಹೇಳಿದ ರೀತಿ ಪೂಜೆ ಮಾಡ್ಕೊಳ್ಳಿ. ಪೂಜೆ ಮಾಡಿಕೊಂಡು ದೇವರಿಗೆ ಹೋಗಿ ನೈವೇದ್ಯ ಇಟ್ಟು ನಿಮ್ಮ ದೇವರಿಗೆ, ನಿಮ್ಮ ಮನೆ ದೇವರಿಗೆ ನೈವೇದ್ಯ ಇಟ್ಕೊಳ್ಳಿ, ಪೂಜೆ ಮಾಡ್ಕೊಳ್ಳಿ. ಎಲ್ಲ ಕೆಲಸ ಮುಗಿದ ಮೇಲೆ ಈ ರೀತಿ ಒಂದು ಯಂತ್ರನ ಬರೆಯೋದನ್ನು ಪೂಜೆ ಮಾಡ್ಕೊಳ್ಳಿ, ಖಂಡಿತ ಸಿದ್ಧಿಯಾಗುತ್ತೆ. ಇದೊಂದು ಯಂತ್ರ ಮಾಡಿ ನಾನು ಹೇಳಿದ ರೀತಿ ಪೂಜೆ ಮಾಡಿ ನಿಮ್ಮ ರಟ್ಟೆಗೆ ಕಟ್ಕೊಳ್ಳಿ. ನಿಮಗೆ ನಿಮ್ಮ ಗಂಡ ದೂರ ಆಗದಿರೋ ರೀತಿ ಈ ಯಂತ್ರ ವರ್ಕ್ ಮಾಡುತ್ತೆ, 100% ವರ್ಕ್ ಮಾಡುತ್ತೆ. ಇದರಲ್ಲಿ ಯಾವುದೇ ಅನುಮಾನ ಬೇಡ. ಎಲ್ಲರೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಎಲ್ರಿಗೂ ಒಳ್ಳೆಯದಾಗಲಿ.